ಒಂಥರ ಕ್ವಾಡು ಕ್ವಾಡೆ ಕಡ್ತಾ ಏ ಎಲ್ಲ ಎಲ್ಲ ಎಲ್ಲ.
ಇವನ ನಂಬಿಬಿಟ್ಟು ಏನಾದ್ರು ಕೆಲಸ ಮಾಡಿದ್ರೆ ಹೋಮನೆ. ಕಾಲೇಜಿಗೆ ಬರಬೇಕು ಬರಬೇಕು ಅಂತ ಹೇಳ್ಬಿಟ್ಟು ಒಂದು ತಿಂಗಳು ಒಂದ್ಸತಿ ಬರೋದು.
ಏ ಆಮೇಲೆ ಇಟ್ಕೊಬೇಡ ನನ್ನ ಹತ್ರ.
ನನ್ನ ಹತ್ರನೂ ಅಷ್ಟೇ. 8 ಗಂಟೆ ಆಗದಲ್ಲ, ನಾವು ಇಷ್ಟೊತ್ತರ ಎದುರಿಸ್ತಿದ್ಯಲ್ಲ. ಹಾ, 8 ಗಂಟೆಗೆ,
ಆ ತನಿ ಹರ್ಕೊಂಬರ್ಬೇಕು ಬಲ ಹೊಲ್ತಕೊಂಡ್ ಬರ್ತಾ ಬಲ.
7 ಗಂಟೆಗೆ ಅಂದ್ಬಿಟ್ಟು 8 ಗಂಟೆಗೆ ಎದುರಿಸ್ತಿದ.
ಅದಕ್ಕೆ ಬಾಯಿ ಎದ್ದು ನೀನ್ ಹೇಳಲ್ಲ ಅಂದ್ಬಿಟ್ಟು ಈಗ ಹೇಳಿಸ್ತಾವ್ನಿ.
ಬಂದೆ ಗುರು. ಹೆಂಗ್ ಗುರು ಹಿಂಗ್ ರೆಡಿ ಆಗ್ಬಿಟ್ಟಿದ್ಯಾ? ಎಲ್ಲಿಗೆ ಹೋಗಕ್ಕೆ? ತನಿ ಎರಿಯಕ್ಕೆ? ಯಬ್ಬಬ್ಬಬ್ಬಾ, ತನಿ ಎರಿಯಕ್ ಹೋದ್ರೆ ಹಿಂಗ್ ಹೋಯ್ತಿಯಲ್ಲ ಗುರು ನೀನು. ನಮ್ಮೂರಲ್ಲಿ ನಿಂತಾರೆ ಯಾರು ಸೌಖ್ಯ ಮಾಡಲ್ಲ ಬಿಡು ಗುರು.
ದರ್ಶನ್ಗೆ ರೌಡಿ ಕಣ.
ಪಂಚರ್ ಹಾಕ್ಬಿಟ್ರೆ ನೋಡಿ.
ಏಯ್, ಯಾರು?
ತನಿ ಎರಿಯಕ್ ಹೋಯ್ತಿದ್ಯಾ ಅಣ್ಣ? PPF ಮಾಡ್ಸಕ್ ಬಿಟ್ಟಿದೆ. Good morning. ಎಲ್ಲ ತನಿಯರಕ್ಕೆ ಹೋಯ್ತಿದಾರ್ಯಾ? ನಾನು ನಿನ್ನೆ ಮನಿ ಕಂಡಿದ್ದು 1:30 ಆಗಿತ್ತು. ನಿನ್ನೆ ಅಲ್ಲಿಗೆ ಹೋಗಿದ್ ಬಂದಿದ್ದು 1:30.
ಎಲ್ಗ ನೀನು ಹೋಗಿದ್ಯಾ?
ಹೊಲ್ಕ್ ಹೋಗಿದ್ದು. ಇನ್ನೇನು ಆತೆ ಕಾಯಿ ಹಿಡಿಬೇಕು ಮಚ್ಚು. ತನಿಯರಿಗೆ ಹೋಗಿದೀಯಾ?
ಇನ್ನೂ ಹೋಗಿಲ್ಲ, ಈಗ ಹೋಯ್ತಾವ್ರ. ನಿಮ್ಮ ಹೋಗೈತೆ ಅಲ್ವಾ?
ಅಯ್ಯೋ, ನಾವು ಹೋಯ್ತೇವಿ. ಏನು
ಹೋಗು, ನೀರು ಸ್ನಾನನ
ಮಾಡಲ್ಲ ಸ್ನಾನ.
ನಿನ್ ಜನ್ಮಕ್ಕೆ ಹೋಗು.
ಅಥವಾ
ಆಚೆ ನಡೀಲಿ ಜುಲಿನೇ ತಗೊಬಂದು ನೀರ್ ಹಾಕಿರೋದು.
ತನಿ ಎರಿಯಕ್ ಬಂದ. ನಮಸ್ಕಾರ. ಯಾ ಮುದ್ಕೆ? ಓ ಏನ್
ಚಂದುಳ್ಳ ಚಲುವಿ ನಿನ್ನ ಅಂದಾಳದ ಮ್ಯಾಗಿ.
ಓ ಏನ್ ನೀವು ಓಪನ್ ಹೇರ್ ಬಿಟ್ಕೊಂಡು ಕೂದಲು ಹಾರಾಡಿಸ್ಕೊಂಡು ಏರಿಯಾದಲ್ಲಿ ಓಡಾಡಬ್ಯಾಡ್ವಿ, ಜೀವ ಚಲ್ಲಂತಾರೆ.
ಏಯ್, ಯಾಕ್ಲ ನಮ್ ತೋಟದೊಳಗ್ ಬಂದಿದೆ ನೀನು?
ನಿಮ್ಗೆ ಯಾಕೆ ಬೇಕದು?
ಗೊತ್ತಾಯ್ತಲ್ಲ ಇಲ್ಲಿ ಪರಂಗಿ ಹಾಕಿರೋದು ಗೊತ್ತಾಯ್ತಲ್ಲ ನಿಂಗೆ? ತೋಟದೊಳಗ ನೀನು ಸ್ಟ್ರಿಪ್ಪರ್ ಮಾಡ್ಕೊಂಡ್ ಬಂದಿದೆಯಲ್ಲ, ಇನ್ ಬರ್ಬೇಡ ನೀನು.
ಅಷ್ಟೇ ಡೈಲಾಗು, ಸೂಪರ್ ಡೈಲಾಗ್. ನಮ್ಮ ಹೊಲಕ್ಕೆ ಶುಂಠಿ ಕೀಳೋರೆಲ್ಲ ಬತ್ತವ್ರೆ. ಕೈ ಮುಖ ಹೋಗೋದು ಬಿಡಮ್ಮ.
ಗೈಸ್, ನಮ್ಮ ಹೊಲದಲ್ಲಿ ಶುಂಠಿ ಕೀಳಿಸ್ತಾವೆ. 2300 ರೂಪಾಯಿ ಒಂದು ಮೂಟೆಗೆ. 2700. ನಮ್ದು ಅಷ್ಟೊಂದು ಶುಂಠಿ ಚೆನ್ನಾಗಿಲ್ಲ ಅಂದ್ಬಿಟ್ಟು 2000.
2,500 ರೇಟ್ ನಡೀತಾರೆ ಅಷ್ಟೇ.
ಹಾಂ, 2500 ರೈಟ್ ನಡೀತದೆ. ನಮ್ದು 2300 ರೂಪಾಯಿ ಕೊಟ್ಟವೆ. ಕಣ್ಣು ಕುಕ್ಕುತ್ತದೆ. ನಾನು ಇದು ಯಾರು ಬರ್ತಿದಾರೋ ಅಂದ್ರೆ ನೀವಲ್ಲ ಸ್ವಾಮಿಗಳೇ, ಹೆಂಗ್ ಕಲ್ಕಲ ಹಾಕೊಂಡ್ಬಿಟ್ಟಿದ್ರಿ.
ಫೋನ್ ಮಾಡಿದ್ರೆ ಮಾಮೂಲಿ ಆರನೇ ಸಲ.
ದೇವ್ರ ಅಯ್ಯಪ್ಪ, ಭಕ್ತಿಯಿಂದ ಮಾಡಿ ಬಸಿ.
ಮತ್ತಿನ್ನೇನ ಮಾಡ್ತಾರದು.
ಗುಳ್ ಗುಳಿ ಹೆಂಗ್ ಆಡ್ಬೇಡಿ.
ಬಂದಿದಾರೇನ್ರಿ ಕೆಲ್ಸದವ್ರು?
ಬಂದವ್ರ ಕಣ್ರಿ.
ಫೋನ್ ಮಾಡಿದ್ರೆ ಓಲಾ ಬಲ ಅಂತೀರಲ್ರಿ. ಮರ್ಯಾದೆ ಸ್ವಾಮಿಗಳಿಗೆ ಹೊಡಿತೀರಿ ಕಾಲ್ ಬೀಳಿ.
ಆಯ್ತು, ತಪ್ಪಾಯ್ತು ತಪ್ಪಾಯ್ತು ತಪ್ಪಾಯ್ತು. ಅಶ್ವತ್ಥ ಕಟ್ಟೆ ಪೂಜೆ. ಇವಾಗ ಅಶ್ವತ್ಥ ಕಟ್ಟೆಯಲ್ಲಿ ಪೂಜೆ ಮಾಡ್ತೇವೆ. ಇವಾಗ ಅಶ್ವತ್ಥ ಕಟ್ಟೆಗೆ ಪೂಜೆ ಮಾಡ್ತೇವೆ. ಗುರು 4 5 ಗುರು ಗುರು ಎಲ್ಲೈತಿದ್ಯಾ?
ಅಲ್ಲಿ ಕಾಣ್ತಾ ಅಲ್ಲಿ ಹಸಿರ
ಹಿಂಗ್ ಗಂಡ ಹೆಂಡ್ತೀರಿಬ್ರು ಕಷ್ಟ ಸುಖ ಮಾತಾಡ್ತಿದಾರೆ.
ಹೆಂಗೆ ಗುರು?
ಖುಷಿ ಪಡ್ಬೇಕು ದೊಡವ, ನಿನ್ನ ಇಂಥ ಕಣ್ಣು ಬರ್ತಿದ್ಯಲ್ಲ ಅಂತ.
ಏನ್ ಈ ತರನು ಮಾಡ್ದಾರ
ದೊಡಪ್ಪ, ಒಂದ್ ಪಪ್ಪಿ ಕೊಟ್ಬಿಡು ನಿನ್ ಮಿಸ್ಸಸ್ಗೆ.
ಜನ ನೋಡ್ದಾರ ಮರ್ಯಾದೆ ಕೊಡಪ್ಪ
ಪುಣ್ಯ ಪುಣ್ಯ ಮಾಡಿದಾನು ಈ ದರ್ಶನ್ ಸ್ವಾಮಿ.
ನಿಜ. ಬೈಲ್ ಬೈಲ್ ಬೈಲ್, ಒಂದ್ ಪಪ್ಪಿ ಕೊಟ್ಬಿಟ್ಟಿರ್ಲಿ ಒಂದು.
ಕರ್ನಾಟಕ.
ಕೊಟ್ರು ಕೊಡ್ತೀಯ ಅಲ್ವಾ? ಕಚ್ಬಿಡ್ತೀನಿ ಅಂತ.
ಅದೇ ವಿಡಿಯೋ ಮಾಡ್ಬೇಡ ನೀನು.
ದಡವ ಖುಷಿ ಪಡು. ಇಂಥ ಗಂಡನ್ ಪಡೆಯಕ್ ಯಾರು ಸಿಕ್ಕರೋ ಈ ವಯಸ್ಸಲ್ವೇ? ನಮ್ ದೊಡ್ಡಪ್ಪ ನೋಡಿ, ಗ್ರೇಟ್ ಗ್ರೇಟ್. ಹೊಲದಲ್ಲಿ ಏನ್ ಮಾಡ್ಸಿದ್ರ ಬ್ರಾ? ಗುರುಣ ನಿಂಗ್ ಬೈತಾ ನಮ್ ರಘುಣ?
ಅವ ನನ್ ತಮ್ಮ ಬಿಡ, ಅವನು ನನ್ ಗೆಳೆಯವ. ಅವನ್ಗೆ ಬುಟ್ ಕಳ್ಸಿದ್ರಿ ಏಟ ಎಲ್ಲ
ಅನ್ನ ಉಣ್ಕೊಳದೇನೋ ಒಡೆಗೋ.
ನೋಡಲ್ಲೇ ಯಾವ ತರ ಬೆಳೆಸಿದ್ರು.
ಓ, ಬೆಳ್ಸ್ಬಿಟ್ಟಿದೆ ನೀನು.
ತಮ್ಮ ಬೆಳೀಲಿ ಅಂತ
ಹೆಂಗ್ರು ಎಲ್ಲ ರೌಡಿಸಮ್ ರೌಡಿಸಮ್ ಮಾಡ್ತಿದ್ರ? ಹಾ.
ಕಡಿತಾರಲ್ಲ.
ಹಾ.
ಆಗ ಆಯ್ ಅವ್ರಿಗೆ 500945.
ಗುರು, ನಮ್ ಶುಂಠಿ ಎಷ್ಟ್ ಬೀಳ್ಬೋದು ಗುರು?
150 ಮೂಟ ಕಟ್ಟಿನಿ ಅಷ್ಟೇ.
ಹಾ?
ಅಂತ ಶುಂಠಿ ಇಲ್ಲ.
150 ಮೂಟೆ ಅದು ಬೀಳೋದ್ ಕಾಣೆ ಅಂತವ್ರೆ ಎಲ್ಲ.
ಸ್ಲಿಪ್ಪರ್ ಮಾಡ್ಕೊಂಡೆ.
ಬಡ ಸ್ವಾಮಿಗಳ ಗತ್ತು ಮಗನಲ್ಲೇ ಕಾಸು ಮಾಡಿದೆ.
ಮರ.
ಈ ಬಿಡಿದ ಕರ್ಕೊಂಬಂದ ಕುಡುಕ್ ಬಿಡಿದ.
ಏ, ಇದು ಏನದು ಸತ್ತೆ ಕೊಚ್ಚಕ್ಕೆ ಅನ್ಬಿಟ್ಟು ಕರ್ಕೊಂಡ್ ಬಂದಿದ್ದು.
ಅಲ್ಲಿ ಹೋಗ್ಬಿಡಿದ ಬೈತಾವ್ರ.
ಮಿಷಿನಲ್ಲಿ ಹೊಡೆದಿನಿಕ ಹೋಗಿ ಮಾರ.
ನಮ್ ಸೊಸಂಗ್ ನೋಡೋಗು ಹೆಂಗ್ ಹೊಡಿತಾವ ಅದು.
ಗಂಡು ಅಂದ್ರೆ ಗಂಡು, ಮಂಡ್ಯದ ಗಂಡು.
ಲೋಕಲ್ ಬಡ್ಡವೆ ದರ್ಶನ್ಗೆ ರೌಡಿ.
ಯಾರು?
ಅಣ್ಣ.
ಯಾರು ಬಾ ಗುರು, ಇವಾಗ ನಾವು ಶುಂಠಿ ಹೊಲ್ಕ್ ಹೋಗವಾ?
ಎಡೆಗುರು. ಬಾ.
ಗೊತ್ತು ವರ್ಷ ಬಾ ಹೋಗ್ಬಿಟ್ಟಲ್ಲಿ ಎಲ್ಲಾರು.
ಬರೇ ಬಾ.
ಇಲ್ಲಿ ಎಲ್ರು ಶುಂಠಿ ಕೇಳ್ತಾವ್ರೆ, ಈ ಕಡೆ ಆ ಕಡೆ ಆ ಕಡೆ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ.
ಇದೆಲ್ಲ ಹೊಡ್ಕೊಂಡ್ರ.
ಅಣ್ಣ ನಮಸ್ಕಾರ. ದೊಡ್ಡಪ್ಪ, ಗೊತ್ತಾಗ ಶುಂಠಿ ಕೆಲ್ಸ ನೋಡು.
ಕಬ್ಬಣ ತಗಡು ಬಿಲೇಡು ಅತ್ತಾಗ ಬೈ ಅಂದ್ರೆ ಈ ಬಿಲೆ ರೋಪಲ್ಲಿ ಹೊಡಿ.
ನೀವೆಲ್ಲ ಹೊಸ್ಕೂತಿ ಪಾಪ ಹೆಂಗ್ಸ್ಗಳು. ಅವತ್ ಬಂದ್ರೆ ಗಂಡ್ಸ್ಗಳು ಬರ್ಬೇಕು, ಹೆಂಗ್ಸ್ಗಳು ಬರೀ ಆಯ್ಬೇಕು.
ನಿಮ್ ದೊಡ್ಡಪ್ಪ ಸ್ವಾಮಿಗಳು ರೇಗಾಗ್ಬಿಟ್ಟವ್ರೆ.
ಎಲ್ಲ ನೆಟ್ ಬಿದ್ದೋಗಿತ್ತ ಮಿಷಿನ್ಗ. ಆ ನೆಟ್ಟಂತ ತಂದು ಹಾಕೊಡೋ ಹೊಡಿಲೆ. ತಟ್ಟ ಹೊಡೆದ್ಬಿಡ್ಲಿ ಅದ ಕಿತ್ಕೊಳಕ್. ನೀನ್ ಒಬ್ಬನೇ ಸುರ್ಕತಿಯಲ್ಲ ಮಗ. ಆ ನೆಟ್ಟ ತಂದು ಹಾಕ್ಸ್ಬಿಟ್ಟು.
ಒಂದ್ ಅರ್ಧದಷ್ಟು ಶುಂಠಿ ಕಿತ್ತಾಗದೆ. ಇವತ್ತು ನಮ್ಮವ್ವ ಕಾಲೇಜಿಗೆ ರಜೆ ಹಾಕ್ಸಿದ್ದೆ ಇದಕ್ಕೆ, ಶುಂಠಿ ಕೀಳ್ತವ್ರೆ ನೀನು ಇರಬೇಕು ಅಂದ್ಬಿಟ್ಟು. ಮಮ್ಮಿ ಎಲ್ಲಿದ್ದಲ್ಲ?
ಅಲ್ಲೇ ರೋಡ್ ನೋಡ್ಲಾ, ಇಲ್ಲಿ ಕೊಳ್ಳಲ್ಲ ಬರ್ತದ ಬಾ.
ಪಳ್ಳಲ್ದಲ್ಲಿದ್ದ.
ಹಾ, ಶುಂಠಿ ಬೇಗ.
ರೈತ ರೈತ ರೈತ, ಅನ್ನ ಕೊಡುವ ದಾತ. ಆ ಕಡೆ ಆ ಕಡೆ ತೆಗಿಯೋಣ. ಸಿಂಪಲ್.
ಬಾ ಕಳೆ ಕಳೆ. ಅದೇನ್ ಬೇಡ ಬೋಣ ಒಂದ.
ಎತ್ತ ಬ್ರೋ, ಎತ್ತ ಎತ್ತ, ಬರ್ಲೇ ಬರ್ಲೇ ಬರ್ಲೇ, ನಕ್ಕನ್ ಬರ್ಲೇ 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 ಬರ್ಲೇ, ನಿನ್ ಅಕ್ಕನ್ ಬರ್ಲೇ ಬರ್ಲೇ ಬರ್ಲೇ. ನಾವ್ ಬೆಳೆದಿರೋ ಶುಂಠಿ, ನಮ್ ಶುಂಠಿ. ನಾ ಡ್ರೈವರ ಬ್ರಾ, ಹಿಂಗೆ 90 ಡಿಗ್ರಿ ಇರ್ಬೇಕು, ಸ್ಟ್ರೈಟ್ ಸ್ಟ್ರೈಟ್ ಮಾಡ್ಬಿಡಿ.
ನೆಟ್ ನೆಟ್ ಮಾಡ್ಬಿಡಿ. ನೆಟ್ ನೆಟ್ಗೆ, ನೆಟ್ ನೆಟ್ಗೆ ಸ್ಟ್ರೈಟ್ ಆಗಲ್ವಾ? ನೆಟ್ ಹಿಂಗ್ ನಿಂತ್ಕೊಳ್ಳಲ್ವಾ ಅಂತ. ಶಿವಮೊಗ್ಗ ಹೋಗಿ ಬರೋಣ ಬಾ
ನನ್ಗೆ ಗೊತ್ತಾಯ್ತು. ಸೊ ಇರು ಮರ
ಬಾ ಬಲ ತೃಪ್ತಿ ಬಲ.
ನಡ ನಿಜ.
ಏನು ಯಾವ ನಡ ನಾವು?
ಏಯ್ ಆಸ್ಪತ್ರೆಗೆ ಹೋಗ್ಬೇಕು ನೋಡು.
ಏನಕ್ಕೆ ನಡ ನೋವು ಬಂದ್ರೆ?
ಏನಕ್ಕೆ ಅಂತಂದ್ರ ನೋಡಲಿ
ಅದಕ್ಕೆ ಹೇಳ್ದಾಡ್ತಿದಮ್ಮ ಟಿಟಿಎಸ್ ಮಾಡಕ್ಕೆ 4 ತಿಂಗಳು ತಗೊಂಡ್ರೆ.
ಶಿವಮೊಗ್ಗ 5 ದಿವಸ.
ಯಾಕೆ
ಏ ನಂದು ಡೆಂಟ್ ಆಗ್ಬಿಟ್ಟಿತ್ತಲ್ಲ ಅದಕ್ಕೆ.
ಒಂದೇ ದಿನ ಮಾಡ್ಕೊಡ್ತಾರಲ್ಲ?
ಏ ನಂದು ಡೆಂಟ್ ಆಗ್ಬಿಟ್ಟದೆ, ಡೆಂಟು ಪೇಂಟ್ ಒಣಗಕ್ಕೆ ಸುಮಾರು ದಿವಸ, 2 ದಿವಸ ಬೇಕು ಅಂತಂದ್ರು.
ನಾವು ಹೋಗಪ್ಪ ನಾನು.
ಏನಣ್ಣ ಏನು
ಏಯ್ ಹಂಗೆಲ್ಲ ಸೊ ಸರಳ ಹಂಗೆಲ್ಲ ಆಡ್ಬಾರ್ದಪ್ಪ ನೀನು.
ಹಿಂಗೆ ಆಡ್ಬೇಕೋ?
ಏನ್ ಹೇಳ್ದ ನೋಡಿ.
ಇಲ್ಲ ಬಾ. ನಿಮ್ಮ ಅಕ್ಕ ಅಂದ್ರೆ ಭಯ ನಿಂಗೆ? ಅಕ್ಕ ದೇವ್ರಿದ್ದಂಗ.
ಓಯ್ ಅಪ್ಪ ನಮ್ಮ ಹೆಸರು ತಾಯಿ.
ಯಾರು ನಿಮ್ಮ ಅಕ್ಕ?
ವಾ
ಅಲ್ಲಿ ಹೋಗುವಂತ ಬೈತ ಅಪ್ಪ ಜನ
ನಿಜವಾಗ್ಲೂ ನಾನು ಬೈಯಲ್ಲ.
ಸೀರಿಯಸ್ ಆಗಿ. ಅಲ್ಲಿ ನೋಡಿ ಎಷ್ಟು ಬೈತ ಶಿವಮಾಮ.
ಅವ್ರು ಎಷ್ಟೇ ಬೋದ್ರು ಬರೋಲ್ಲ, ಅವ್ರು ನಮ್ಮ ತಾಯಿನೇ.
ಹಾ ಸರಿ, ಏನು ಕುಡ್ದಿದ್ಯಾ?
ನಿಮ್ಗೆ ಯಾಕೆ ಬೇಕದು?
ಹಾ
ಏನು ಕುಡ್ದಿದ್ಯಾ?
ತಿಕಾ ಮುಚ್ಕೊಂಡು ಹೋಗಲ್ಲ.
ಯಾರು ಕುಡ್ದಿರೋ?
ಏನು ಕುಡ್ದಿದ್ಯಾ? ಏನು ಕುಡ್ದಿದ್ಯಾ ಅಂದ?
ನಾವು ನಿನ್ಗೇನು ಸ್ವಲ್ಪ ಮನ್ಸತ್ತಿಲ್ಲ.
ಏನು
ಯಾರು ಕುಡ್ದಿರೋರು?
ಏನು ನೀನ
ಏಯ್ ಏಯ್ ಮಗ, ಏಯ್
ತಿನ್ ನೋಡಿ ಇವಾಗ ಇತ್ತಿದ್ದ. ಏನೋ ಕುಡ್ದಿದ್ಯಾ ಬೆಳಗ್ಗೆ ಹೊತ್ತು?
ಏನಕ್ಕೆ ಕುಡಿಯ? ಏಯ್
ಯಾರು ಕೇಳ್ಬಿಟ್ಟು ಕುಡ್ದೆ?
ನಾನು ಅದೇ ಅವತಾರ ನಿಂದ.
ಯಾರು ಕೇಳ್ಬಿಟ್ಟು ಕುಡ್ದೆ? ಯಾರು ಕೇಳ್ಬಿಟ್ಟು ಕುಡ್ದೆ?
ಏಯ್ ಯಾವಾರ ಕುಡ್ದಿನೋ?
ಯಾರು ಕೇಳ್ಬಿಟ್ಟು ಕುಡ್ದೆ ಅಂದೆ?
ಏ ಕ್ವಾಡಂಗಿಲ್ಲ ನೀವು.
ಯಾರು ಕೇಳ್ಬಿಟ್ಟು ಕುಡ್ದೆ?
ಯಾರು ಕುಡ್ದಿರೋರು?
ಯಾರು ಕೇಳ್ಬಿಟ್ಟು ಕುಡ್ದೆ ಅಂದೆ?
ಏ ಆಮೇಲೆ ಇಟ್ಕೊಬೇಡ ನನ್ನ ಹತ್ರ.
ನನ್ನ ಹತ್ರನೂ ಅಷ್ಟೇ.
ಏ ಯಾವಾರ ಕುಡ್ದಿಲ್ಲ, ನೀನು ಕುಡ್ದಿರೋ ಕಣ.
ಇಬ್ರು ಕುಡಿಯಪ್ಪ,
ಅದು ಬುದ್ಧಿವಂತ ಲಕ್ಷಣನ.
ಅದೇ ಬುದ್ಧಿವಂತರ ಲಕ್ಷಣ.
ಏ ಹೋಗಿ ಕೆಲಸ ನೋಡಲ್ಲ. ಏ ಒಂಥರ ಕ್ವಾಡು ಕ್ವಾಡೆ ಕಡ್ತಾ. ಏ ಎಲ್ಲ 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 ಬರ್ತೀಯಾ? ವಾ ಏ ನನ್ನ ಹತ್ರ ಅವೆಲ್ಲ ಇಟ್ಕೊಬೇಡ, ಪೆಟ್ರೋಲ್ ಇಟ್ಕೊಬಿಟ್ಟಿದ್ದೆ
ಪೆಟರು
ಕೋಟೆ. ಯಾರ ಹತ್ರ ಇಟ್ಕೊಂಡಿದ್ದೆ ನೀನು?
ಏನು?
ಏ ನಿನ್ಗಿಂತ ಸತ್ಯಾಗಿರಿ ಕಣ ನಾನು.
ಇವಾಗ ಈ ಶುಂಠಿ ಲೋಡ್ ಮಾಡ್ಬಿಟ್ಟು ಹಟ್ಟಿಗೆ ಹೋಗ್ಬೇಕಷ್ಟೇ, ನೈಟ್ ಆಗ್ಬಿಟ್ಟದೆ. ಇವತ್ತು ನಮ್ಮ ಹಟ್ಲಿ ಕಂಟಿನ್ಯೂಸ್ ಆಗಿ ಇದು ಎಷ್ಟನೇ ದಿವಸ, ಒಂದು ನಾಲ್ಕನೇದು ಐದನೇ ದಿವಸನ ಕಾಣೆ. ತೊರಿಕಾಳು ಸಾರು, ಬೀನಿಸಿ, ಕ್ಯಾರೆಟು, ಮುದ್ದೆ. ಇವಾಗ ಬನ್ನಿ ನಾವು ನಮ್ಮ ಹೊಲಕ್ಕೆ ಹೋಗವ. ಬದುಕಿನ ಬಣ್ಣವೇ.
ಏ ವಿಡಿಯೋ ಮಾಡ್ಕತ್ತ.
ನಾವಿವಾಗ ಹೊಲದಲ್ಲಿ ಕುಂತವಿ. ಇಲ್ಲಿ ನೋಡಿ, ಇದೆಲ್ಲ ಆಚೋರ್ಕೆ ನಮ್ಮ ಹೊಲ. ಇಲ್ಲಿ ನೋಡಿ, ನಾವು ಶುಂಠಿ ಎಲ್ಲಾನು ಕೀಳ್ಸಾಕಿದ್ವಲ್ಲ ಅದೇ ಜಾಗದಲ್ಲಿ. ಏನಕ್ಕಂದ್ರೆ ಇವತ್ತು ಶುಂಠಿನ ಕಾಯ್ಕೊಂಡು ಇಲ್ಲೇ ಮನಿಕೋಬೇಕು, ಯಾರು ಕಳ್ಳರು ಕಾಕ್ರು ಬಂದ್ಬಿಡ್ತಾರೆ ಅನ್ಬಿಟ್ಟು.
ಏನ್ ಡೌ ಕಚಿಸ್ತಾ ಮನಿ ಕಳರ್ಗಿಂತ ಹೆಚ್ಚಾಗಿ ಡೌ ಕಚಿಸ್ತಿದೆ ಕಳ.
ನೀ ಮಲ್ಕದಿಯಾ?
ಯಾಕೆ ನೀವಿಬ್ರ ಮಲ್ಕೊಳ್ಳೋದ?
ನೀ ಮಲ್ಕದಿಯಾ?
ನಾನು ಇನ್ನೇನು ಬಂದಿರೋದು?
ಮನಿ ಕಳ್ಳರ್ಗಿಂತ ಹೆಚ್ಚಾಗಿ
ನನ್ಗೆ ಅಕಸ್ಮಾತ್ ಏನಾದ್ರು ನಿದ್ದೆ ಬಂತು ಅಂದ್ರೆ ಮನಿಕತ್ನಿ, ಇಲ್ಲ ಅಂದ್ರೆ ಎದ್ದೋಗಿ ಹಟ್ಟಿಗೆ ಹೋಗಿ ಮನಿಕತ್ನಿ ಅಷ್ಟೇ.
ಡೊಂಗಿ ತರ ಮನಿ ಕಳರ್ಗಿಂತ ಹೆಚ್ಚಾಗಿ ಡೌ ಕಚಿಸ್ತಾ ಇದೆ ಎಲ್ಲ ಡೊಂಗಿ.
ಇಲ್ಲ ನಿಮ್ಗಿಂದ ಆಗ್ಲಿ ಅಂದ್ರೆ ಮನಿಕಾಬಿಡ್ತೀನಿ ಬಿಡ. ಆಯ್ತು ಇವತ್ತು. ಇಲ್ಲಿ ನೋಡಿ,
ಏ ಮನಿ ಕಡೆ ಬೇಡ, ಇಲ್ಲಿ ಮಂಜೂರಿಗೆ ಏನು ತಂದಿಲ್ಲ ನಿನ್ಗ, ನಮ್ಮಿಬ್ರು ಕಷ್ಟ ತಂದಿರೋದು.
ರಗ್ಗು ರಗ್ಗು ದಿಂಬೆಲ್ಲ ಇಲ್ಲೇ ತಂದದ
ಇರೋದೇ ಎರಡು ಜಿಮ್ಮು ನಡಿಯಪ್ಪ, ಎರಡು ಜಿಮ್ಮು.
ಎರಡು ತಿಂಗಳು ಒಂದು ಮಂಜೂರಿಗೆ ಕಷ್ಟ ತಂದಿರೋದು ತಿಕಮ್ಮ.
ನೋಡು. ನೀನೇ ಮನಿ ಕಳಕ್ ಬಿಟ್ಟಿಲ್ಲ ನಾನು ಏನ್ ಹೇಳಿ.
ನೀ ಮಲ್ಕಂದ್ರೆ ಚಿರತೆ ಗಿರ್ತಾನೆ ಬಂದ್ಬಿಡ್ತಾನೆ.
ಹಾ,
ಗರಿ ಚೇತನೆ ಬರ್ದು ನಿಂತರ ನಾಯಿ ನಾಯಿ ಚಿರತೆ ಇರ್ತವ, ನಾಯಿ ಇರ್ತವ.
ನಮ್ಮ ರೈತರ ಕಷ್ಟ ನೋಡಿ, ಹಿಂಗೆ ಕಳ್ಳರ್ ಕಾಕ್ರು ಬಂದ್ಬಿಡ್ತಾರೆ ಅನ್ಬಿಟ್ರು, ಕಳ್ಳರು ಕಾಯ್ಕೊಳಕ್ಕೆ ಅನ್ಬಿಟ್ಟು ಹಿಂಗೆ ಟಾರ್ಪಲ್ ಗಿರ್ಪಲ್ ಹಾಸ್ಕೊಂಡು ಇಲ್ಲೇ ಮನಿಕೋಬೇಕು.
ಚಾಪೇನೋ ಅಲ್ಲ.
ನಾಳೆ ಬೆಳಿಗ್ಗೆ ಅವರು ಶುಂಠಿ ಸುರ್ಕೊ ಹೋಗೋದು, ಇವತ್ತೇ ಸುರ್ಕೊಬಿಟ್ಟಿದ್ರೆ ಹಿಂಗ್ ಮನಿ ಕಳೆ ಅವಶ್ಯಕತೆ ಇರ್ತಿರ್ಲಿಲ್ಲ.
ಇಬ್ರೇ ಅಲ್ವಾ? ಮತ್ ಹಿಂಗಿಂಗ ಹಿಂಗಿಂಗ ಇಬ್ರೇ ಅಲ್ವಾ?
ಒಳ್ಳೆ ನೆಮ್ಮದಿಯಾಗಿ ಮಂಜುಲ್ ಗ್ಯಾಸ್ ಅವ್ರೆ, ಅದು ಮೇನ್ ರೋಡು. ಈ ಸರ್ ಅದಲ್ಲ, ಇದು ಮಾನಂದವಾಡಿ ಮೇನ್ ರೋಡು. ಈ ಕಡೆ ಶುಂಠಿ ಹಾಕೊಂಡವಿ, ಇಲ್ಲಿ ಮಂಜುಲ್ ಗ್ಯಾಸ್ ಅವಿ. ಎಂತ ನೆಮ್ಮದಿ ಪೀಸ್ ಅನ್ಸುತ್ತೆ. ಈ ತರ ಯಾರು ಮನಿ ಕಂಡಿದಾರಿಯಾ ನೀವು? ಅಂದ್ರೆ ನಿಮ್ಮ ಲೈಫಲ್ಲಿ ಈ ತರ ಒಂದು ಎಕ್ಸ್ಪೀರಿಯನ್ಸ್ ಮಾಡಿ, ಸಕ್ಕತ್ತಾಗಿರುತ್ತೆ. ನಾನು ಇವತ್ತು ಆದಂಗಾಗ್ಲಿ ಅನ್ಬಿಟ್ಟು ಇಲ್ಲೇ ಮನಿಕೊಂಡ್ಬಿಡ್ತೀನಿ ಅಲ್ಲ. ಬಟ್ ಆದ್ರೆ ಇಲ್ಲಿ ನೋಡಿ ಮೇನ್ ರೋಡು, ಗಾಡಿಗಳೆಲ್ಲ ಇಲ್ಲಿ ನೋಡಿ ಹಂಗೆ ರೋಡಲ್ಲಿ ಹಿಂಗೆಲ್ಲ ಗಾಡಿಗಳು ಗಾಡಿ ಪಾಡಿಗಳೆಲ್ಲ ಓಡಾಡ್ತಾ ಇರ್ತವೆ. ಇಲ್ಲಿ ನೆಮ್ಮದಿಯಾಗಿ ನಿದ್ದೆ. ಈ ಕಡೆ ನಮ್ ಶುಂಠಿ, ಅಕಸ್ಮಾತ್ ಕಳ್ಳರು ಕಾಕರು ಬಂದ್ರೆ ಹೊಡೆಯಕ್ಕೆ ನಮ್ ಒಳ್ಳೆ ಕಡ್ಸಾಕವೆ, ಒಂದ್ ಒಳ್ಳೆ ಘಟದ ಗಜನ್ನ, ಆಮೇಲೆ ಇನ್ನೊಂದು ಹುಲಿ ಅದೇ. ಇನ್ನು ಈ ಇವ್ರನ್ನ ಅಲ್ಲ, ನನ್ ದಾಟೆ ಹೋಗಕ್ಕಾಗಲ್ಲ ಇವ್ರಕ್ಕೆ, ನನ್ ದಾಟೆ ನಿಮ್ಮ ಹತ್ರ ಬರಕ್ಕಾಗಲ್ಲ ಕಣ. ಗೈಸ್, ಇವಾಗ ನಾನು ಎಲ್ಲೇ ಮಲಕತ್ತೀನಿ, ಈ ಕಡೆ ಮೇನ್ ರೋಡು. ಗೈಸ್, ಎಲ್ಲರಿಗೂ ಬೆಳಗಿನ ಶುಭೋದಯ. ಬೆಳಗಾಯ್ತು, ಇಲ್ಲೇ ಮನಗಿದ ಮೂರು ಜನ. 6:20 ಟೈಮ್. ಇವಾಗ ನಮ್ಮ ಮಟ್ಟಿಗೆ ಹೋಗಿ ಮನೆ ಬನ್ನಿ. ನಮ್ಮ ಶುಂಠಿನ ಯಾರು ಕದ್ದಿಲ್ಲ. ಎಲ್ಲ
ಶಾನೆ ಬೇಜಾರು ಶಿಷ್ಯ ಕೈ ಕೊಟ್ಲು ನನ್ನ.
ಮಗ ಏನೋ ನೋಡ್ತಿದ್ಯಾ? ಕಣ್ಣು ಕೆಳಗಾಕ. ನಾ ಏನ್ ಬರ್ತೀನಿ ನೋಡು, ಗುತ್ತೀನಿ ನೋಡು, ಡಿಚ್ಚನೆ ಡಿಚ್ಚು ಹೊಡಿತೀನಿ, ಡಿಚ್ಚು ಹೊಡಿತೀನಿ. ನಮ್ಮ ಕರ್ಗಿ ಕರ್ಕೊಂಡು ನಾನು ಕಾಲೇಜ್ಗೆ ಹೋಯ್ತವನಿ. ನನ್ನ ಕಾರ್ PPF ಮಾಡ್ಸಕ್ ಬಿಟ್ಟಿರೋದಕ್ಕೆ. ಬನ್ನಿ.
ಗಾಡಿಗಳ ಕರ್ಕ್ಲಿ ಇದಕ್ಲ. ಲೋ.
ಕಾಲೇಜಿಗೆ ಬಂದು ಬನ್ನಿ, ಇವಾಗ ಕ್ಲಾಸ್ಗೆ ಹೋಗುವ. ಗಾಯ್ಸ್ ಗಾಯ್ಸ್ ಗಾಯ್ಸ್, ಅಸೈನ್ಮೆಂಟ್ ಬರ್ದ ಮಚ್ಚ?
ಮಚ್ಚ ಬರ್ದೇನಿ.
ಏಯ್ ನಮಸ್ಕಾರ. ಚಿಕ್ಕ ವ್ಯಕ್ತಿ ಮಚ್ಚ.
ಏನ್ ಮಚ್ಚ ಎದ್ ಬಂದ್ಬಿಟ್ಟಿದ್ಯಾ?
ಎದ್ ಬರ್ದೆ ಇನ್ನೆಂಗ್ಲ ಬಂದರು?
ಅಸೈನ್ಮೆಂಟ್ ಬರ್ದಾ?
ಅದ್ ಏನ್ ಫ್ರೆಂಡ್ಸ್, ಇಬ್ರು ಕನ್ನಡ ಬರ್ದೇ ಇರೋರು ಸಿಕ್ಬಿಟ್ಟಿದ್ದೀರ ನಂಗೆ.
ನಾನು ಮದರ್ ಟಂಗ್ ತೆಲುಗು ಅಲ್ಲ.
ಅಸೈನ್ಮೆಂಟ್ ಬರ್ದ್ರೇನ್ರಿ?
ನಿಮ್ದು ಯಾವಾಗ ಆಗುತ್ತೆ? ಕಾಯ್ತಿರೋದು ಮೂರು ಜನ ಒಟ್ಟಿಗೆ ಸಬ್ಮಿಟ್ ಮಾಡೋದು ಅಂತ. ಮೂರು ಜನ ಫ್ರೆಂಡ್ಶಿಪ್ ಗೋಲ್ಸ್ ಎಲ್ಲ
ಫ್ರೆಂಡ್ಶಿಪ್ ಗೋಲ್ಸ್.
ಹಾ, ಅಲ್ಲಿ ಬೈತಾರ ಅವರು ಲಾಸ್ಟ್ ಡೇಟು ಲಾಸ್ಟ್ ಡೇಟು ಅಂತ.
ಬೈಸ್ಕೊಂಡ್ರೆ ಒಟ್ಟಿಗೆ ಬೈಸ್ಕೊಳ್ಳುವ ಅಂತ. ಹೌದು.
ನೋಡು ಮಚ್ಚ, ಇದು ಅವಳು
ಯಾವ ಸಬ್ಜೆಕ್ಟ್ ಇದು?
ಏ
ಬರ್ದವಳೆ, ಇದು ಮೇಲ್ಗಡೆ ನಾ ಬರ್ದೆ.
ಯಾವ ಸಬ್ಜೆಕ್ಟ್ ಹೇಳ್ರಿ?
ಇದು ಲೇಬರ್.
ನಾನು ಇನ್ನೂ ಒಂದು ಬರ್ದಿಲ್ಲ ಮಗ.
ನನ್ಗೆ ಅವತ್ತಿಂದ ಹೇಳ್ತಾ
ಈ ಯಾವ ತರ ಹೇಳಿ ಶರತ್,
ಯಾವ
ಇದ್ದೀನಿ ಬರಿಬೇಕು ಅಂತ.
ಎಷ್ಟೊತ್ತು ವೇಟ್ ಮಾಡೋದು ಹೇಳಿ ಒಂದು ಅಸೈನ್ಮೆಂಟ್ ನಾವು ಕೊಡಕ್ಕೆ?
ನಾನು ನಾಳೆ ಪಕ್ಕ.
ನಾಳೆ ನಾವಿರಲ್ವಲ್ಲ.
ನಾಳೆ ನಾವಿರೋದಿಲ್ಲ.
ನಾಳೆ ಹೋಯ್ತಿದ್ದೀರಾ ಬೆಂಗಳೂರಿಗೆ?
ನಾವು
ಆಲ್ the best ಏನು ಹೇಳಲ್ಲ ಮಚ್ಚ.
ಮಚ ಬೇಡ, ಸರಿ ನಾಳೆ ನಾಳಿದ್ ಬನ್ನಿ. ಸೋಮವಾರ ಕೊಟ್ಬಿಡೋದ, ಸೋಮವಾರ ಕೊಟ್ಬಿಡೋದ ಬಿಡಿ, ಒಟ್ಟಿಗೆ ಕೊಟ್ಬಿಡು.
ನಾಳೆ ನಾಡಿದ್ದು ಹೆಂಗೆ ಬರೋದು? ಬೇಡ, ಮ್ಯಾಮ್ ಅಂತೂ ಮನ್ಸೊಳಗೆ ಶಾಪ ಹಾಕೊಂಡು
ಏಯ್ ಸುಮ್ಮನೆ.
ಈ ಒಂದ್ ಕೆಲಸ ಮಾಡು, ನಮ್ದು ಕೊಟ್ಟಿರ್ತೀವಿ ನಿಮ್ ಕೈಲೇನೆ, ನೀನೇ ಕೊಟ್ಬಿಡು ನಾಳೆ.
ಸರಿ ಮಚ್ಚ, ಆಯ್ತು. ಓಕೆ ಓಕೆ.
ಹಾ, ಹಂಗೆ ಮಾಡು, ಹಂಗೆ ಮಾಡು.
ನಿಮ್ದು ಕೊಟ್ಟಿದ್ರೆ ನನ್ನ ಕೈಲಿ ನಾನೇ ಕೊಟ್ಬಿಡ್ತೀನಿ.
ನೀವು ಇಬ್ರು ಕೊಟ್ಬಿಡೋದ ನಿಮ್ ಕೈಲೇನೆ ಬಿಡು, ನಾಳೆ ಕೊಟ್ಕೋತಾನೆ ಇವನು.
ಮ್ಯಾಮ್ ಮತ್ತೆ ಹೇಳ್ದ ಅವಳಿಗೆ ಬರಕ್ಕೆ ಏನಾಗಿತ್ತು ಅವಳಿಗೆ.
ಮ್ಯಾಮ್ ಇಲ್ಲ, ಇದಕ್ಕೆ ಹೋಗಿದೀವಿ ಏನಾದ್ರು ಕಾಂಪಿಟೇಷನ್ ಹೋಗಿದ್ದೀನಿ.
ಹೌದು, ಇವನ ನಂಬಿಬಿಟ್ಟು ಏನಾದ್ರು ಕೆಲಸ ಮಾಡಿದ್ರೆ ಹೋಮನೆ.
ಹ್ಮ್ ಒಂದ್ ವಾರ ಮಾಡ್ತಾನೆ.
ಕಾಲೇಜಿಗೆ ಬರ್ಬೇಕು ಬರ್ಬೇಕು ಅಂತ ಹೇಳ್ಬಿಟ್ಟು ಒಂದ್ ತಿಂಗಳು ಒಂದ್ಸತಿ ಬರೋದು.
ಭಾರಿ ಗಿರಾಕಿ ಬಿಡಪ್ಪ, ಆಗಲ್ಲ
ಬನ್ನಿ ಕ್ಲಾಸ್ ಅಟೆಂಡ್ ಮಾಡಿದ್ವಿ ಹೋಗ್ಬಿಟ್ಟು.
ಕ್ಲಾಸ್ ಅಟೆಂಡ್ ಮಾಡ್ತೀರಾ? ನಾನು ಕಲರ್ ಡ್ರೆಸ್ ಹಾಕಿರೋದು, ನಾನು ಬಪ್ಲೆ.
ನಮಗ್.
ಏ ಬನ್ನಿ, ಏನ್ ಮಾಡಲ್ಲ ಕಣಂತ.
ಪ್ರಿನ್ಸಿಪಲ್ ಸರ್, ಸರ್ ಯೂನಿಫಾರ್ಮ್ ಹಾಕೋ ಹೋಗ್ಬೇಕು ಸರ್ ಅಲ್ಲಿಗೆ, ಅದಕ್ಕೆ ಹೋಗಕ್ ಹಾಕಿದ್ದೀನಿ ನಾನು.
ಹಾ, ಇದು ಡ್ರಾಮಾ ಹೆಂಗಿದ್ರು ಆಯ್ತಲ್ಲ. ಗೈಸ್ ಇವಾಗ ಅಸೈನ್ಮೆಂಟ್ ಬರೀತವನಿ,
ಎ ಫೋರ್ ಶೀಟ್ ಮಡಗಿದ್ಯಾ?
ಇಲ್ಲೇ ಒಳಗಿರಂಗದೆ ನೋಡಿ. ಏ ಫೋರ್ ಏನೋ ಮತ್ತೆ ನನ್ನ ಬ್ಯಾಗ್ ಹಿಂಗದೆ
ಕಸ ಕಸ ದನ ಗಬ್ಬು ತರ ಬ್ಯಾಗಲ್ಲಿ ಏನಾದ್ರು ಹಾಕೊಂಡು ಬರ್ತಿರೋದು.
ಎ ಫಸ್ಟ್ ಇಲ್ಲ
ಏನೇನೋ ಅಲ್ಲ.
ಶರತ್ ಇದು.
This is ನಮ್ಮ ಕಾಲೇಜ್ ಲೈಬ್ರರಿ.
ನೆಕ್ಸ್ಟ್ ಏನ್ ಹೇಳ್ಬೇಕು? ಏನ್ ಬರೀತಿರೋದು?
ಅಸೈನ್ಮೆಂಟ್
ಅಸೈನ್ಮೆಂಟ್ ಬರೀತಾವನೆ ಶರತ್ ಇವತ್ತು. ಯಾವ ಕಡೆಯಿಂದ ಮಳೆ ಬರುತ್ತೆ ಅಂತ ಗೊತ್ತಿಲ್ಲ.
ಹೇಳ. ಓಕೆ ಬ್ರೋ, thank you, ಸಿಗೋಣ ಮತ್ತೆ. ಬಾಯ್ ಬಾಯ್ ಬ್ರೋ. ಅಪ್ಪ ಸಮಾಚಾರ.
ಕಾಯ್ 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 ನಾಯಿ ನಾಯಿ.
ನಮ್ಮಣ್ಣ ಇಲ್ಲೇ ಗನ್ನೋಸಲ್ಲಿ ಏನಕ್ಕೆ ಬಂದಿದ್ಯಲ್ಲ?
ಶುಂಠಿ ಮರ
ಶುಂಠಿ ಮರಕ್ಕೆ. ಎಷ್ಟು ಕೋಟೆ?
350 400.
350 ರೂಪಾಯಿ 400 ರೂಪಾಯಿ ಕೊಟ್ಟವನೆ.
ಗೈಸ್, ಇವತ್ತು ನಾನು ಹಟ್ಟಿಗೆ ಬಂದೆ. ಇವತ್ತು ನಾನು ನಮ್ಮ ಅಮ್ಮಂಗೆ ಒಂದು ಸರ್ಪ್ರೈಸ್ ಆಗಿ, ಯಾವಾಗಲೂ ಹೇಳ್ತಿತ್ತು ಇದು ತಗೋಬಾ, ಅದು ವಾರ್ಡ್ರೋಬ್ ತಗೋಬಾ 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 ಅಂತ. ಅದನ್ನ ಸರ್ಪ್ರೈಸ್ ಆಗಿ ನಮ್ಮ ಅಮ್ಮಂಗೆ ಗೊತ್ತಿಲ್ಲದಂತೆ ಆರ್ಡರ್ ಮಾಡಿದೆ. ಬಟ್ ಆದರೆ ಆ ಸರ್ಪ್ರೈಸ್ ನೋಡೋಕ್ಕೆ ನಾನೇ ಇರಲಿಲ್ಲ, ನಾನು ಕಾಲೇಜಲ್ಲಿದ್ದೆ, ಅಷ್ಟರಲ್ಲಿ ಬಂದ್ಬಿಟ್ಟಿತ್ತು. ಶಶಿಕಲಾ ಅವರೇ, ಖುಷಿ ಆಯ್ತಾ?
ಖುಷಿ ಆಗಲ್ವಾ?
ನೀನು ಹೆಂಗೆ ಸರ್ಪ್ರೈಸ್ ಕೊಟ್ಟಿದ್ದದುವೆ, ಯಾಕೆ ಬೇಜಾರಾಗಿದೀಯ ಅಪ್ಪ? ಯಾಕಪ್ಪ ಅಮ್ಮ ಬೇಜಾರಾಗಿದ್ದು? ಹಿಂಗ್ ಕೊಟ್ಟವ್ರೆ, ನಾನೆಲ್ಲ ತುಂಬ್ಕೊ ಬಂದ್ ಕೊಡ್ತಾರೆ ಅನ್ಕೊಂಡ್ರೆ ಅವರೇ ಬಂದ್ ಮಾಡ್ಕೊಡ್ತಾರೆ.
ಇದು ಹೆಂಗ್ ಮಾಡೋದು? ಅವರೇ.
ಮತ್ತೆ ಇವತ್ತಿನ ವಿಡಿಯೋನ ಇಲ್ಲಿ ಮುಗಿಸ್ತೀನಿ. ವಿಡಿಯೋ ಇಷ್ಟ ಆಗೈತೆ ಅಂತ ಅನ್ಕೊಂತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಮಾಡಿ, ತುಂಬಾ ಜಾಸ್ತಿ ಇಷ್ಟ ಆಗಿದ್ರೆ ಒಂದು ಸಬ್ಸ್ಕ್ರೈಬ್ ಮಾಡಿ ಸಾಕು. ನಿಮ್ಮಿಂದ ನಾವು ನಿಮ್ಮ ಪ್ರೀತಿ ಪ್ರೋತ್ಸಾಹ ಯಾವಾಗಲೂ ಹಿಂಗೆ ಇರಲಿ. ಲವ್ ಜಾಸ್ತಿ. ಟಾಟಾ, ಬಾಯ್ ಬಾಯ್.